ಮಂಗಳೂರಿನ ಹಂಪನಕಟ್ಟೆಯಲ್ಲಿರುವ ಎಂಪಿ ಸಿಲ್ಕ್ಸ್ನಲ್ಲಿ ಹಬ್ಬಗಳ ಆಫರ್ ಆರಂಭಗೊಂಡಿದೆ. ವಿವಿಧ ವಿನ್ಯಾಸದ ಉತ್ತಮ ಗುಣಮಟ್ಟದ ಡ್ರೆಸ್ ಮೆಟೀರಿಯಲ್ಸ್ಗಳು ಇಲ್ಲಿದ್ದು, ಗ್ರಾಹಕರಿಗೆ ಕೈಗೆಟಕುವ ದರದಲ್ಲಿ ವಸ್ತ್ರಗಳು ಲಭ್ಯವಿದೆ.
ಇನ್ನೇನು ಮಂಗಳೂರಿನಲ್ಲಿ ಹಬ್ಬಗಳ ಸೀಸನ್. ಅಷ್ಟಮಿ, ಗಣೇಶ ಹಬ್ಬ ಹಾಗೂ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ಗ್ರಾಹಕರಿಗಾಗಿ ವಿವಿಧ ವಿನ್ಯಾಸದ ವಸ್ತ್ರಗಳು ಅತ್ಯಂತ ರಿಯಾಯಿತಿ ದರದಲ್ಲಿ ಎಂಪಿ ಸಿಲ್ಕ್ಸ್ನಲ್ಲಿ ಸಿಗಲಿದೆ. Fancy and cotton saree, Surat print saree, soft silk saree, Banaras silks, Kanjeevaram silks, ರೇಷ್ಮೆ ಸೀರೆಗಳನ್ನು ಅತ್ಯಂತ ಕಡಿಮೆ ಬೆಲೆಗೆ ಪಡೆದುಕೊಳ್ಳಬಹುದು. ಕಾಟನ್ ಸೀರೆ, ಕಾಟನ್ ಚೂಡಿ, cotton kurti, branded leggings, long top, ladies jeans, T shirt, casual shirt, branded shirt, jeans pant, branded ಪ್ಯಾಂಟ್ಗಳು ರಿಯಾಯಿತಿ ದರದಲ್ಲಿ ಲಭ್ಯವಿದೆ. ಬೈ ಒನ್ ಗೆಟ್ ಒನ್ ಆಫರ್ಗಳು ಕೂಡ ಲಭ್ಯವಿದೆ. ಅತ್ಯುತ್ತಮ ಗುಣಮಟ್ಟಕ್ಕೆ ಹೆಸರು ಪಡೆದಿರುವ ಎಂಪಿ ಸಿಲ್ಕ್ಸ್ನಲ್ಲಿ ಪುರುಷರಿಗೆ, ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಬೇಕಾದ ಎಲ್ಲ ತರಹದ ವಸ್ತ್ರಗಳು ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಸಿಗಲಿದೆ. ಈ ಬಗ್ಗೆ ಎಂಪಿ ಸಿಲ್ಕ್ಸ್ನ ಮಾಲಕರಾದ ಎಂಪಿ ದಿನೇಶ್ ಅವರು ಮಾತನಾಡಿ, ಹಬ್ಬಗಳ ಪ್ರಯುಕ್ತ ನಮ್ಮ ಗ್ರಾಹಕರಿಗೆ ವಿಶೇಷ ಆಫರ್ಗಳನ್ನು ನೀಡುತ್ತಿದ್ದೇವೆ. ಇದರ ಸದುಪಯೋಗವನ್ನ ಎಲ್ಲರೂ ಪಡೆದುಕೊಳ್ಳಿ ಎಂದು ಹೇಳಿದರು.
ನಮಸ್ಕಾರ. ಎಲ್ಲ ಗ್ರಾಹಕ ಬಂಧು ಮಿತ್ರರಿಗೆ ಅಷ್ಟಮಿ ಹಾಗೂ ಗಣೇಶ ಚತುರ್ಥಿಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಎಂಪಿ ಸಿಲ್ಕ್ನಲ್ಲಿ ವಸ್ತ್ರ ಮೇಳ, ಅಂದ್ರೆ ಆಟಿ ಸೇಲ್ ಅಂತೇಳಿ ಒಂದೊಂದು ಕಾನ್ಸೆಪ್ಟ್ ನಡೀತಾ ಉಂಟು. ದೇಶಾದ್ಯಂತ ಸಂಗ್ರಹಿಸಿದಂತ ರೆಡಿಮೇಡ್ ಆಗಲಿ, ಟೆಕ್ಸ್ಟೈಲ್ಸ್, ಪ್ಯಾಂಟ್, ಶರ್ಟ್, ಸಾರೀಸ್ ತುಂಬಾ ಕಡಿಮೆಯಲ್ಲಿ ಹಬ್ಬ ಪ್ರಯುಕ್ತವಾಗಿ ಸೇಲ್ ಅಂತ ಇಟ್ಕೊಂಡಿದ್ದೇವೆ. ಈ ಸೇಲಿನ ಉಪಯೋಗ ಅಥವಾ ಖರೀದಿಯನ್ನು ಖರೀದಿ ಮಾಡುತ್ತಾ ಹಬ್ಬಗಳನ್ನು ಎಂಪಿ ಸಿಲ್ಕಿನ ಬಟ್ಟೆಯೊಂದಿಗೆ ಆಚರಿಸಿ ಅಂತ ಹೇಳ್ತಾ, ಎಲ್ಲ ಗ್ರಾಹಕ ಬಂಧುಗಳು ನಮ್ಮ ಎಂಪಿ ಸಿಲ್ಕಿಗೆ ಬಂದು ಖರೀದಿ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನಮಸ್ಕಾರ.
ಒಟ್ಟಿನಲ್ಲಿ ಎಂಪಿ ಸಿಲ್ಕ್ಸ್ನಲ್ಲಿ ಅಷ್ಟಮಿ, ಗಣೇಶ ಹಬ್ಬ ಮತ್ತು ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತ ವಸ್ತ್ರಪ್ರಿಯರಿಗಾಗಿ ವಿಶೇಷ ಆಫರ್ಗಳನ್ನು ನೀಡುತ್ತಿದ್ದಾರೆ. ಈ ಮಳಿಗೆ ಭಾನುವಾರವೂ ತೆರೆದಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ 9845135620ಕ್ಕೆ ಸಂಪರ್ಕಿಸಬಹುದು. Sharath Salian, V4 news, Mangaluru.